ಹಾಯ್ ಫ್ರೆಂಡ್ಸ್, ನಮಸ್ಕಾರ. Nethraram kitchenಗೆ ಸ್ವಾಗತ. ನಾವು ಈ ದಿನ ಯಾವ ರೀತಿ ಸುಲಭವಾಗಿ ಆರೋಗ್ಯಕರವಾಗಿ ತುಂಬ ಚೆನ್ನಾಗಿ ಬ್ರೆಡ್ ಆಮ್ಲೆಟ್ನ ಮನೆಯಲ್ಲೇ ಸುಲಭವಾಗಿ ಮಾಡೋದನ್ನ ತಿಳ್ಕೊಳೋಣ. ಬ್ರೆಡ್ ಆಮ್ಲೆಟ್ನ ನಮ್ಮ ಹಸ್ಬೆಂಡು ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಇವತ್ತು ಅವ್ರ ಕಡೆನೇ ಮಾಡಿಸ್ತಾ ಇದ್ದೀನಿ. ಬ್ರೆಡ್ ಆಮ್ಲೆಟ್ ಮಾಡಲು ಬೇಕಾದ ಸಾಮಗ್ರಿಗಳು: ಮೊಟ್ಟೆ, ನಾನು ಎಂಟು ಮೊಟ್ಟೆನ ತಗೊಂಡಿಟ್ಕೊಂಡಿದ್ದೀನಿ. ಬ್ರೆಡ್ಡು, ನಾಲ್ಕರಿಂದ ಐದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಐದು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ, ಆ್ಯಪಲ್ ಟೊಮೊಟೊ ಇದು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಒಂದು ಟೇಬಲ್ ಸ್ಪೂನು, ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನು, ಒಂದು ಅರ್ಧ ಟೇಬಲ್ ಸ್ಪೂನು ಅರಿಶಿಣ ತಗೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಕೊಳ್ಳಿ. ಅದಕ್ಕೆ ಕಾಯೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ. ಈಗ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಆ್ಯಡ್ ಮಾಡ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಈರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿಯಲ್ಲಿ ಇರುವಂತಹ ಹಸಿ ಸ್ಮೆಲ್ ಎಲ್ಲ ಹೋಗೋ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ ಈರುಳ್ಳಿನ. ಇದಕ್ಕೆ ಈಗ ನಾವು ಹಸಿ ಮೆಣಸಿನ್ಕಾಯಿನ ಸೇರಿಸೋಣ. ಈರುಳ್ಳಿ ಈ ಹದದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಬ್ರೌನಿಶ್ ಮಾಡ್ಕೋಬಾರ್ದು. ಈಗ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದಾರೆ. ಟೊಮೊಟೊ ಒಂದು ಟೊಮೊಟೊ, ಆಪಲ್ ಟೊಮೊಟೊನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡೋಣ. ಈಗ ಚಿಲ್ಲಿ ಪೌಡ್ರು, ಅರಿಶಿಣ ಹಾಗೂ ಗರಂ ಮಸಾಲ ಪೌಡ್ರು ಎಲ್ಲಾನು ಸೇರಿಸ್ಕೊಳೋಣ. ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಮಸಾಲೆ ಎಲ್ಲ ಈರುಳ್ಳಿಗೆ ಹಿಡೀಲಿ. ಈರುಳ್ಳಿನ ಜಾಸ್ತಿ ಸೀಸ್ಕೊಂಬಾರ್ದು, ನಾರ್ಮಲ್ ಫ್ರೈ ಮಾಡ್ಕೋಬೇಕು. ಈಗ ಈ ತರ ಎಲ್ಲ ಚೆನ್ನಾಗಿ ರೆಡಿ ಆಗಿದೆ. ಇದನ್ನ ನಾವು ಒಂದ್ ಐದ್ ನಿಮಿಷ ಆರಕ್ಕೆ ಬಿಡ್ಬೇಕು. ಆರಿದ ನಂತರ ಇದಕ್ಕೆ ಮೊಟ್ಟೆ ಸೇರ್ಸ್ಕೊಬೇಕಾಗುತ್ತೆ. ಆಯಿಲ್ ಇಟ್ಕೊಂಡಿದೀವಿ. ಈಗ ಇದ್ರ ಮೇಲೆ ನಾವು ಬ್ರೆಡ್ ಅನ್ನ ರೋಸ್ಟ್ ಮಾಡ್ಕೊಂತೀವಿ. ನಿಮ್ಮಲ್ಲಿ ರೋಸ್ಟರ್ ಇದ್ರೆ ಅದ್ರಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ನಾವೀಗ ಹೆಂಚಿನ ಮೇಲೆ ರೋಸ್ಟ್ ಮಾಡ್ತಾ ಇದೀವಿ. ಈಗ ಈ ತರ ರೋಸ್ಟ್ ಮಾಡ್ಕೊಳ್ಳಿ, ಜಾಸ್ತಿ ಸೀಸ್ಕೊಂಬೇಡಿ. ಈಗ ನಾವು ತಗೊಂಡಿರುವ ಎಲ್ಲಾ ಬ್ರೆಡ್ ಅನ್ನ ಈ ತರ ರೋಸ್ಟ್ ಮಾಡಿ ಇಟ್ಕೊಂಡಿದೀವಿ. ಈಗ ನಾವು ಮಿಶ್ರಣ ಆರಿದೆ, ಇದಕ್ಕೆ ನಾವು ಒಡೆದಿಟ್ಕೊಂಡಿರುವಂತಹ ಮೊಟ್ಟೆನ ಸೇರಿಸ್ತಾ ಇದೀವಿ. ಸುಮಾರು ಎಂಟು ಮೊಟ್ಟೆ ಇದೆ. ಇದರಲ್ಲಿ ಒಂದು ಆರಿಂದ ಏಳು ಆಮ್ಲೆಟ್ ಆಗುತ್ತೆ. ಇದನ್ನ ಚೆನ್ನಾಗಿ ಕಲ್ಸ್ಕೋಬೇಕು. ಎಲ್ಲ ಮಿಶ್ರಣನ ನಾವು ಚೆನ್ನಾಗಿ ಕಲ್ಸ್ಕೋಬೇಕಾಗುತ್ತೆ. ಈ ತರ ಆಮ್ಲೆಟ್ ಮಾಡೋದ್ರಿಂದ ಆಮ್ಲೆಟ್ ತುಂಬಾ ಚೆನ್ನಾಗಿರುತ್ತೆ, ಹಸಿ ಸ್ಮೆಲ್ ಇರಲ್ಲ. ಒಂದ್ಸತಿ ಈ ತರ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದೇ ತರ ನೀವು ಮಾಡ್ತೀರಾ. ಈಗ ಮತ್ತೆ ಒಂದು ಹೆಂಚನ್ನ ಸ್ಟವ್ ಮೇಲೆ ಕಾಯಲ್ಲಿ ಇಟ್ಕೊಳ್ಳಿ. ಈಗ ಹೆಂಚು ಕಾದಿದೆ. ಈಗ ನಾವು ಆಮ್ಲೆಟ್ನ ಹಾಕೋಣ. ಈಗ ಈ ರೀತಿ ನಾವು ಹೆಂಚ್ ಮೇಲೆ ಹಾಕೋಬೇಕಾಗುತ್ತೆ ಮಿಶ್ರಣನ. ಇದ್ರ ಮೇಲೆ ನಾವು ಬ್ರೆಡ್ ಅನ್ನ ಇಡಬೇಕು, ರೋಸ್ಟ್ ಮಾಡಿರುವಂತಹ ಬ್ರೆಡ್ ಅನ್ನ. ಬ್ರೆಡ್ ಮೇಲೆ ಮತ್ತೆ ನಾವು ಮಾಡಿಟ್ಕೊಂಡಿರುವಂತಹ ಮಿಶ್ರಣನ ಸೇರಿಸ್ಕೋಬೇಕಾಗುತ್ತೆ. ಈ ತರ ಟ್ರೈ ಮಾಡಿ, ನೀವು ತುಂಬಾ ಇಷ್ಟಪಟ್ಟು ತಿಂತೀರಾ. ಈಗ ಇದನ್ನ ನಾವು ಒಂದು ಒಂದ್ ನಿಮಿಷಗಳ ಕಾಲ ಬೇಯಿಸ್ತಾ ಇದ್ದೀವಿ.
ಈಗ ಬೆಂದಿದೆ, ಇದನ್ನ ನಾವು ತಿರುಗಿಸ್ಕೋಬೇಕು. ಎರಡು ಸೈಡು ತುಂಬಾ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದಿಲ್ಲ ಅಂದ್ರೆ ತಿನ್ನಕ್ಕೆ ಆಗಲ್ಲ. ಈಗ ರುಚಿಯಾದ ಆರೋಗ್ಯಕರವಾದಂತಹ ಬ್ರೆಡ್ ಆಮ್ಲೆಟ್ ತುಂಬಾ ಚೆನ್ನಾಗಿ ರೆಡಿ ಆಗಿದೆ. ಈ ತರ ನೀವು ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ, ಪದೇ ಪದೇ ಮಾಡ್ತೀರಾ ನೀವೇ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಬೆಳಿಗ್ಗೆ ಟಿಫನ್ಗೆ ಇಲ್ಲ ಸಂಜೆ ಸ್ನ್ಯಾಕ್ಸಿಗಾದ್ರೂ ಮಾಡಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಟೊಮೊಟೊ ಸಾಸ್ ಜೊತೆ ಸೇರಿಸಿ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ, ಇನ್ನು ಹೆಚ್ಚು ಟೇಸ್ಟ್ ಬರುತ್ತೆ. ಇದೇ ತರ ಇನ್ನೂ ಅನೇಕ ಸ್ವಾದಿಷ್ಟ ಅಡಿಗೆಗಳಿಗಾಗಿ Nethraram Kitchenಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ. ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನೋಟಿಫಿಕೇಶನ್ ಬರುತ್ತೆ ನಿಮ್ಗೆ, ನೀವು ವಿಡಿಯೋನ ನೋಡ್ಬೋದು.